ಬೆಳ್ತಂಗಡಿ ತಾಲೂಕಿನ ಗರ್ಡಾಡಿ ಗ್ರಾಮದ ಬೋಳಿಯಾರ್ ಎಸ್ಟೇಟ್ನಲ್ಲಿ ಇಪ್ಪತ್ತೈದು ಮೇಕೆಯ ತಲೆ ಕಡಿದು ಅವುಗಳ ತಲೆಯಲ್ಲಿ ತಾಲೂಕಿನ ಇಪ್ಪತ್ತೈದು ವ್ಯಕ್ತಿಗಳ ಫೋಟೋ ಇಟ್ಟು ವಾಮಾಚಾರ ನಡೆಸಿರುವ ಘಟನೆ ನಿನ್ನೆ ಬೆಳಕಿಗೆ ಬಂದಿತ್ತು. ಈ ಘಟನೆಯ ಹಿಂದೆ ಜಾಗದ ವ್ಯವಹಾರ ಇರುವುದಾಗಿ ತಿಳಿದು ಬಂದಿದೆ. ಕೇರಳ ಮೂಲದ ಗೋಪಕುಮಾರ್ ಮತ್ತು ಸುಮೇಶ್ ಎಂಬವರ ಮಾಲಕತ್ವದಲ್ಲಿದ್ದ ಇಪ್ಪತ್ತೈದು ಎಕರೆ ಜಾಗವನ್ನ ಮಂಗಳೂರು ವೈಷ್ಣವಿ ಟ್ರಾನ್ಸ್ಪೋರ್ಟ್ನ ಮಾಲೀಕ ರಾಜೇಶ್ ಪ್ರಭು ಖರೀದಿ ಮಾಡಿಕೊಂಡು ದಾಖಲೆ ಪತ್ರ ವರ್ಗಾವಣೆ ಮಾಡಿಸಿ ಜಾಗದ ಎಂಟು ಕೋಟಿ ರೂಪಾಯಿ ಹಣವನ್ನ ನೀಡದೆ ಮೋಸ ಮಾಡಿದ್ದ. ಈ ಬಗ್ಗೆ ಹಲವು ಸಮಯ ಗಲಾಟೆ ನಡೆಯುತ್ತಿತ್ತು. ಹೀಗಾಗಿ ಜಾಗದ ಮಾಲೀಕರಾದ ಗೋಪಕುಮಾರ್ ಮತ್ತು ಸುಮೇಶ್ ಸೇರಿ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಿಸಿದ್ರು. ದಾಖಲೆಗಳನ್ನು ಪರಿಶೀಲಿಸಿರುವ ಬೆಳ್ತಂಗಡಿ ಕೋರ್ಟ್ ರಾಜೇಶ್ ಪ್ರಭು ಈ ಜಾಗವನ್ನ ಮೂರನೇ ವ್ಯಕ್ತಿಗೆ ಮಾರಾಟ ಮಾಡಬಾರದು, ಅಲ್ಲದೆ ಹಿಂದಿನ ಮೂಲ ಜಾಗದ ಮಾಲೀಕರಾದ ಗೋಪಕುಮಾರ್ ಮತ್ತು ಸುಮೇಶ್ ವಶಕ್ಕೆ ಈ ಜಾಗವನ್ನ ನೀಡಿದ್ದು ಅವರೇ ಕೃಷಿ ಭೂಮಿಯನ್ನ ನೋಡಿಕೊಳ್ತಾ ಇದ್ರು. ಇದೇ ದ್ವೇಷದಿಂದ ರಾಜೇಶ್ ಪ್ರಭು ವಾಮಾಚಾರ ಮಾಡಿದ್ದಾನೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಬೆಳ್ತಂಗಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಪೊಲೀಸರು ನಿನ್ನೆಯ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಇಂತಹ ಘಟನೆ ಇಲ್ಲಿ ಇದೇ ಮೊದಲಲ್ಲ. ಈ ಹಿಂದೆ ಕೂಡ ಹಂದಿ ತಲೆ ಮೊಟ್ಟೆ ಮೇಲೆ ಹೆಸರು ಬರೆದು ವಾಮಾಚಾರವನ್ನ ಮಾಡಲಾಗಿತ್ತು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಆದರೆ ಪದೇ ಪದೇ ಈ ರೀತಿ ಆಗ್ತಾ ಇರೋದ್ರಿಂದ ಇಲ್ಲಿಯ ಸುತ್ತಮುತ್ತಲಿನ ಜನ ಭಯಭೀತರಾಗಿದ್ದಾರೆ. ಅಲ್ಲದೆ ಪ್ರಕಾಶ್ ಶೆಟ್ಟಿ ಎಂಬವರಿಗೆ ಬೆದರಿಕೆ ಕೂಡ ಹಾಕಲಾಗಿದೆಯಂತೆ.
ರಾಜೇಶ್ ಪ್ರಭು ಅಂತ ಹೇಳಿದ್ದಾನೆ, ಏನೋ ಮಾಡಿಕೊಂಡು ಅವನ ಹೆಸರು ಮಾಡ್ಕೊಂಡಿದ್ದಾನೆ, ಅದೇನೋ ಹೇಳಿದ್ದೇನೆ ಆವಾಗ ನಾನು. ಅದು ಈಗ ನನಗೆ ಥ್ರೆಟ್ ಬರ್ತುಂಟು ಒಂದು ಹದಿನೈದು ದಿವಸ ನಿನ್ನ ಬೈಕಲ್ಲಿ ತಿರುಗಿ ನೋಡ್ತೇನೆ ನಾನು, ನಿನ್ನನ್ನು ಏನು ಮಾಡಬೇಕಂತ ನನಗೆ ಗೊತ್ತಿದೆ, ದಿನ ಲೆಕ್ಕ ಮಾಡು ನೀನಂತ, ದಿವಸ ಲೆಕ್ಕ ಮಾಡು ಹಾಗೆ ಹೇಳಿದೆ. ನಾನು ಸಹ ಹೇಳಿದೆ, ತಾಕತ್ತಿದ್ದರೆ ನೀನು ಬಾ, ನಿನ್ನ ಜಾಗ ಅಲ್ವಾ, ನೀನು ದುಡ್ಡು ಕೊಟ್ಟಿದ್ದೆ ಅಲ್ವಾ, ನಿನ್ನ ಹೆಂಡತಿ ಹೆಸರಲ್ಲಿದೆ, ನೀನು ಮತ್ತು ನಿನ್ನ ಹೆಂಡತಿ ಬಾ ಬಂದು ಕೂತ್ಕೊಳ್ಳಿ, ನಿಮಗೆ ಆಗಿದ್ದರೆ ನಾನು ಸಹ ನಿಮಗೆ ಸಪೋರ್ಟ್ ಮಾಡ್ತೇನೆ. ಫಸ್ಟಿಗೆ ಬಂದ ಒಂದು ಬ್ರೋಕರ್ ಕರ್ಕೊಂಡು ಬಂದವ ನಾನು, ಕರ್ಕೊಂಡು ಬಂದು ಜಾಗ ತೋರಿಸಿದರು. ತೋರಿಸಿದ ಮೇಲೆ ಒಂದು ವರ್ಷ ಬಿಟ್ಟು ಅವರು ನೇರ ಅವರವರ ವ್ಯಾಪಾರ ಮಾಡಿಕೊಂಡ್ರು. ಯಾರು? ಗೋಪಕುಮಾರ್ ಮತ್ತು ಇವ ರಾಜೇಶ್ ಪ್ರಭು ಮಾಡಿಕೊಂಡ್ರು. ಬ್ರೋಕರ್ ಯಾರು ಇರಲಿಲ್ಲ ಅದರಲ್ಲಿ. ಅವ ಬಂದು ಒಂದು ವರ್ಷದೊಳಗೆ ಎಲ್ಲ ಎಲ್ಲ ಹೋಮಾಚಾರ ಎಲ್ಲ ಮಾಡಿದ್ದಾನೆ. ಇಲ್ಲಿ ಬಂದು ಇದ್ದ ಪೂಜೆ ಅದು ಇದು ಎಲ್ಲ ತಂದುಕೊಂಡು ಹಾಕ್ತಾಯಿದ್ದ. ಅವ್ರಿಗೆ ಗೊತ್ತುಂಟು, ಕೆಲಸದವ್ರಿಗೆ ಗೊತ್ತುಂಟು, ಅವ್ರದ್ದು ಕೇಳಿ ಹೇಳ್ತಾರೆ ಅವರು. ಹಾಗಂತೇಳಿ ಎಲ್ಲ ಸೇಲ್ ಆಯಿತು, ಎಲ್ಲ ಅವ್ರದ್ದು ಆಯಿತು. ಅವನ ಹೆಸರಿಗೆ ಆರ್ ಟಿ ಸಿ ಆಯಿತು, ರೆಕಾರ್ಡೆಲ್ಲ ಆಯಿತು, ಕರೆಂಟ್ ಬಿಲ್ಲೆಲ್ಲ ಆಯಿತು ಅವನ ಹೆಸರಿಗೆ. ಒಂದು ಮೂವತ್ತು ಮೊಟ್ಟೆ, ಅದರಲ್ಲಿ ಎಲ್ಲರದ್ದು ಹೆಸರು ಈ ಥರನೇ ಇತ್ತು. ಅದು ಏನು ಮಾಡಲಿಲ್ಲ ಅವರು, ಕೆಲಸದವರು ಅದನ್ನು ತಗೊಂಡು ಒಳಗೆ ಬಿಸಾಡಿಬಿಟ್ರು. ಅದು ಫಸ್ಟಿಗೆ ಅದು ವಾಮಾಚಾರ. ಅದರ ನಂತರ ಇದೆ ಸರ್, ಎಲ್ಲರದ್ದು ಫೋಟೋ ಇದೆ, ಹೆಸರು ಇದೆ. ಅಲ್ಲ, ರಾಜೇಶ್ ಪ್ರಭು ಮಾಡಿದ್ರೆ ಮಾಡಲಿ ಸರ್, ಏನು ಬೇಕಾದ್ರೆ ಮಾಡಲಿ, ಅವ ಬರಲಿ, ಅವ ಅವೊಂದು ಜಾಗ ಅಲ್ಲ, ಅವ ಕಲ್ಲ ಅಲ್ಲಿಂದ ಕೂತ್ಕೊಂಡು ನಮಗೆ ಬೆದರಿಕೆ ಆಗೋದು ಎಂತ ಅವನು, ಅವ ಬರಲಿ, ಬೆದರಿಕೆ ಆಗೋದು ಎಂತ, ಅಲ್ಲಿಂದ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ಬೆದರಿಕೆ ಆಗೋದು ಎಂತ ಅವನು, ಅವನದು ಜಾಗ ಅಲ್ಲ, ಅವನು ಗೇಟ್ನೊಳಗೆ ಬರಲಿ ಅಲ್ವಾ.
ಈ ಬ್ಲ್ಯಾಕ್ ಮ್ಯಾಜಿಕ್ ನಿಜವಾಗ್ಲೂ ಪರಿಣಾಮಕಾರಿ ಹೌದೋ ಅಲ್ವೋ ಅನ್ನುವಂಥದ್ದು ಅವರವರ ನಂಬಿಕೆ ಅಥವಾ ಭಾವನೆಗೆ ಬಿಟ್ಟಿರುವಂತಹದ್ದು. ಆದರೆ ಈ ಬಗ್ಗೆ ಕರಾವಳಿಯಲ್ಲಿ ಒಂದು ರೀತಿಯ ಭಯ ಅಂತೂ ಇದ್ದೇ ಇದೆ. ಹೀಗಾಗಿ ಈ ಘಟನೆಯ ಬಗ್ಗೆ ಸರಿಯಾದ ತನಿಖೆ ನಡಿಬೇಕು, ಮುಂದೆ ಇಂತಹ ಘಟನೆಗಳು ನಡಿಬಾರದು ಎಂದು ಸ್ಥಳೀಯರು ಹೇಳಿದ್ದಾರೆ.
ಜಾಗೆದ ಖರೀದಿ ಮಲ್ಪುನ ಅಕ್ಲೆನ ನೆಟ್ಟು ವ್ಯತ್ಯಾಸದ ನೆಟ್ಟು ಒಂಜಿ ವೇಳೆ ಅಕ್ಲೆಗ್ ಒಂಜಿ ರೀತಿಡ್ ದಾಯ್ತನ ಒಂಜಿ ರೀತಿ ಆ ಗೊಂದಲದ ಮಿತ್ತು ಅಕ್ಲೆ ಮಲ್ತೇರ ಅತ್ತನ ಅಕ್ಲೆನ ಪುದರ್ಡ್ ಬೇಗ ಬೇತೇರಿ ಲಾಭ ಮಲ್ತೇರ ಮಲ್ತೊಂದುಲ್ಲೇರ ಪನ್ಪುನವು ಎಂಕ್ಲೆ ವಿಚಾರ ಗೊತ್ತಿತ್ತು ಸರ್. ಎಷ್ಟೇನು ಪಂಚಾಯತಿದ ಒಂಜಿ ಪಂಪ್ ಆಪರೇಟರ್ ಉಲ್ಲೆ ಓ ಮೂಲೆ ಟಾಂಕಿ ಸರ್. ಅವು ಕೆಲವು ಸರ್ತಿ ಎಂಕ್ಲು ಪತ್ತೊಂಜಿ ಗಂಟೆ ಪದ್ರಾಡು ಗಂಟೆಗೆಲ್ಲ ಬರ್ರಾಪುಂಡು. ಒಂಜಿ ಸಂಕಲ್ಪದ ಒಂಜಿ ಪೋಡಿಗೆ ಒಂಜಿ ಮನಸ್ಥಿತಿ ಇಪ್ಪುಂಡು. ಹೂವ ಒಂಜಿ ವಿಚಾರ ಅಕ್ಲೆ ಬಿಸ್ನೆಸ್ ಎಲ್ಲ ಕೂಡ ಒಂಜಿ ನನ್ನ ಜೀವನ ಅದು ಅಂಡ ಸಮಾಜದ ಮಿತ್ತು ಒಂಜಿ ಅಘಾತಗಾರಿ ಅಪನಂಚಿನ ವ್ಯವಸ್ಥೆ ಆಪುಂಡು. ದಾನೇನು ಪಂಡ ಈ ಸುಧಾವರ್ಡಲ ಇಂಚ ಶಾಲೆ ಪೋಪುನ ಜೋಕ್ಲಾಡು ಮಾಂತರ್ಲ ಇಪ್ಪೆರು ದುಮ್ಮು ದುಮ್ಮದಂಜಿ ವಾಸ ನೆಟ್ಟಿಪ್ಪುನ ಈ ಜಂಕ್ಷನ್ ಒಂಜಿ ಪೋಡಿಗೆದ ಒಂಜಿ ಒಂದು ಕೇಂದ್ರ ಪಂದಿತ್ತಿನ ಇತ್ತೆ ಅಧಿಕೃತವಾದ ಒಂಜಿ ಒಂದು ಅದು ಬರ್ಪುಂದು ಪಂದಿತ್ತಿನ ಬಾರಿ ಒಂಜಿ ವಿಸ್ಮಯಕಾರಿ ಆಯಿನಂಚಿನ ಒಂಜಿ ವಿಚಾರ ಸರ್. ಒಂಜಿ ದಾದನ ಏರ್ನನ ಒಂಜಿ ಸ್ವಾರ್ಥ ಬೋಡದು ಸಮಾಜದ ಮಿತ್ತು ಒಂಜಿ ದುಷ್ಪರಿಣಾಮ ಬೂರ್ನು ಒಂಜಿ ಪೋಡಿಗೆ ಬೂರ್ನು ಇವನ್ ಇತ್ತೆ ಕೆಲಸ ಕೂಲಿ ಕೆಲಸ ಹೋಗ್ಲ ಪೋಪೇರು ಅನಿವಾರ್ಯತೆ ಎಂಕ್ಲೆಗ್ಲ ಇಂಚಿನ ಒಂಜಿ ಸಂಪರ್ಕದ ನೆಕ್ಲ ಪೋಡಪುಂಡು. ಪೋನಾಗ ಆ ಕ್ಷಣ ಆ ಜಾಗೆ ತೂನಾಗ ಒಂಜಿ ಚೂರು ಎಂಕ್ಲೆ ಮನಸ್ಸಿಗೊಂಜಿ ಕಲ್ಮಶಲ ಅವು ದಾದನ ಎಂಕ್ಲ ಮನಸ್ಥಿತಿ ಮನಸ್ಸು ಧೈರ್ಯ ಇತ್ತನಲ್ಲ ಗರ್ಗನು ಇಂಚಿನಾಳ ಒಂಜಿ ಪ್ರಾಣಿ ಪಕ್ಷಿಲಂಡ ಅಡ್ಡ ಕಡ್ತನಲ್ಲ ಎಂಕ್ಲೆ ಪಕ್ಕಗೆ ಪೋಪುನ ಈ ವಾಮಾಚಾರದ ಒಂಜಿ ಉಂದು ಪನ್ಪುನ ಒಂಜಿ ಮನಸ್ಥಿತಿ ಸರ್. ಆ ದೃಷ್ಟಿಡ್ ಒಂದು ಮೂಲು ಆವರಲ ಬಲ್ಲಿ ನೆನ್ನು ಏರಿ ಎಂಚಿನ ಒಂದು ಮಲ್ತೇರು ಪನ್ಪುನ ಸತ್ಯಾನು ಸತ್ಯಲ ಒಂದು ಅದು ತೆರೆಯುಡು ಬುಕ್ಕ ಸಂಬಂಧಪಡಿನ ಇಲಾಖಾಧಿಕಾರಿ ನಕಲ ನೆಕ್ಲು ಸೂಕ್ಷ್ಮ ಅದು ಸೂಕ್ಷ್ಮ ಅದು ಗಮನ ಹರಿಸದು ಅಕ್ಲೆಗ್ ಆಪನಂಚಿನ ಒಂಜಿ ಎಂಚಿನ ಪನಿಷ್ಮೆಂಟ್ ಉಂಡು ಅವು ಕೊರ್ದು ಸಮಾಜದ ಮಿತ್ತು ನನದ್ರ ಮಿತ್ತದ ದುಷ್ಪರಿಣಾಮ ಬೂರಂದಿಲಕ್ಕ ಅಂಚಿನ ವ್ಯವಸ್ಥೆ ಮಲ್ಪೊಡು ಪನ್ಪುನ ಎಂಕ್ಲೊಂಜಿ ಅಭಿಪ್ರಾಯ ಸರ್.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.